ನಮಸ್ತೆ ಬಸ್ಸು, ನಾನಂತೂ ಚೆನ್ನಾಗಿದ್ದೀನಿ, ನೀವಂತೂ ಬಿಂದಾಸ್ ಆಗಿದ್ದೀರಾ ಅಂತ ಹೇಳ್ತಾ ನಾನು ಇವಾಗ ಬೆಂಗಳೂರಿಗೆ ಬಂದಿದ್ದೀನಿ. ಬೆಂಗಳೂರಿಗೆ ಯಾಕಪ್ಪ ಬಂದಿದ್ದೀನಿ ಅಂತ ಅಂದ್ರೆ ಒಂದು ರೌಂಡ್ ಹಾಕೊಂಡು ಹೋಗೋದ ಅಂತ ಬಂದೆ. ಬಟ್ ನನ್ನ ಫ್ರೆಂಡು ಎಲ್ಲಾದ್ರೂ ತಿನ್ನಕ್ ಕರ್ಕೊಂಡು ಹೋಗ್ತೀನಿ ಅಂತ ಅಂದ. ಬೆಂಗಳೂರಲ್ಲಿ ಏನೇನು ಸ್ಪೆಷಲ್ಲು ಅವೆಲ್ಲ ಕೊಡಿಸ್ತೀನಿ ಅಂತ ಅಂದಿದ್ದಾನೆ. ಇವನೇ ಮಿಸ್ಟರ್ ಕಿರಾತಕ ಅಂತ, ನನ್ನ ಕ್ಲಾಸ್ಮೇಟು, ಬೆಂಗಳೂರಲ್ಲೇ ಇರೋದು, ಆರ್ ಆರ್ ನಗರಲ್ಲಿ. ನಂಗೊಂಥರ ಫ್ಯಾಮಿಲಿ ಥರ ಟ್ರೀಟ್ ಮಾಡ್ತಾರೆ. ಎಲ್ಲಿ ಕರ್ಕೊಂಡು ಹೋಯ್ತಿದ್ಯಾ ಕಿರಾತಕ?
ಏನ್ ಬ್ರೋ, ಒಂದ್ ತಿಂಗಳಿಂದ ವಿಡಿಯೋನೇ ಇಲ್ಲ ನಿಮ್ದು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ನಾನು ಎಲ್ಲ ಊರಿಗೂ ಹೋಗಿದ್ದೀನಿ. ಎಲ್ಲ ಊರಿಗೆ ಹೋದಾಗ್ಲೂ ಒಂದೊಂದು ರೋಡ್ನ ನಾನು ನೆನ್ಪಿಟ್ಕೊತೀನಿ. ಆದರೆ ನಾನು ಬೆಂಗಳೂರಿಗೆ ಒಂದಷ್ಟು ವರ್ಷದಿಂದ ಬರ್ತಾ ಇದ್ದೀನಿ, ಒಂದು ಐದಾರು ವರ್ಷದಿಂದ. ಒಂದ್ಸತಿ ಒಂದು ರೋಡ್ ಕನ್ಫ್ಯೂಷನ್ ಆದ್ರೆ ಇನ್ನೊಂದು ರೋಡಿಗೆ ಹೋಗಕ್ಕೆ ಗೊತ್ತಾಗಲ್ಲ.
Who stopped you?
ಆದ್ರೆ ಮೈಸೂರು ಹಂಗಲ್ಲ, ಒಂದ್ ರೋಡ್ಗೆ ಹೋದ್ರೆ ಅಲ್ಲಿಗೆ ಕನೆಕ್ಟ್ ಆಯ್ತದೆ ಅಂತ ಗೊತ್ತಾಯ್ತೈತೆ. ಬಟ್ ಬೆಂಗಳೂರು ಒಂಥರ ಸಮುದ್ರ ಗುರು, ಆ ಸಮುದ್ರದಲ್ಲಿ ನಾವು ಈಜಕ್ ಆಗಲ್ಲ.
ಬಿಡಪ್ಪ ನೀವು ನೀವು ಮೈಸೂರು ಹುಡುಗರು. ನಮ್ಮ ಬೆಂಗಳೂರಲ್ಲಿ ನೋಡಿ ಎಷ್ಟು, ಒಂದು ಹದಿನೈದು ಕಿಲೋಮೀಟ್ರಿಗೆ ನಲ್ವತ್ಮೂರು ನಿಮಿಷ, ಅದು ರೆಡ್ಡಲ್ಲಿ ತೋರಿಸ್ತೈತೆ.
ನಮ್ ಕಡೆ ಹದಿನೈದು ಕಿಲೋಮೀಟರ್ಗೆ ಇಪ್ಪತ್ತು ನಿಮಿಷಕ್ಕೆ ಹೋಯ್ತೀವಿ ನಮ್ಮ ಮೈಸೂರಲ್ಲಿ. ಅಷ್ಟು ಪೀಸ್ ಆಗಿರುತ್ತೆ, ಸ್ಮೂಲ್ ಫುಲ್ ಸ್ಮೂತ್ ಸ್ಮೂತ್ ಗುರು. ಫೈನಲಿ ಎಚ್ ಎಸ್ ಆರ್ ಲೇಔಟ್ಗೆ ಕರ್ಕ ಬಂದಿದ್ದಾನೆ, ಏನೋ ಸ್ಪೆಷಲ್ ಆಗಿ ಕೊಡಿಸ್ತೀನಿ ಅಂತ. ಅದೇನು ಅಂತ ಇವನ್ ಬಾಯಲ್ಲೇ ಕೇಳದ. ಮಚ್ಚ, ಏನ್ ಕೊಡಿಸ್ತೀಯ ಜೋರಾಗಿ?
ಬಾ, ಈಗ ಸರ್ಪ್ರೈಸ್ ಆಗಿ ನಿನಗೆ ಏನಾದರೂ ಪ್ಲ್ಯಾನ್ ಮಾಡಿದ್ದೀನಿ.
ಏನಂತ
ಅವೆಲ್ಲ ಅಲ್ಲಿಗೆ ಕರ್ಕೊಂಡು ಹೋದಾದ್ಮೇಲೆ ಗೊತ್ತಾಗುತ್ತೆ ನಿನಗೆ, ಅಲ್ಲಿವರೆಗೂ ಗೊತ್ತಾಗಲ್ಲ.
ಆ ಥರ ಸರ್ಪ್ರೈಸಾ?
ಹಾಂ, ಏನಕ್ಕೆ ಅಂದರೆ ನೀನು ಬೆಂಗಳೂರಿಗೆ ಬಂದಿದೆಯಲ್ಲ ಎಷ್ಟೊಂದು ದಿನ ಆದಮೇಲೆ, ಅದಕ್ಕೆ.
ಏನಕ್ಕೆ, ಏನ್ ವಿಶೇಷ? ಆದ್ರೂ ಆರ್ ಆರ್ ನಗರದಿಂದ H S R layout heavy ದೂರ ಐತೆ.
ಹಾಂ,
ಆ ದೂರ ಏನು ಕರ್ಕ ಬಂದೆ ಅಂತ ನನಗೆ ಗೊತ್ತಾಗ್ಬೇಕೀಗ.
ನಿಮ್ಮ ಚಿಕ್ಕಮಂಗ್ಳೂರ್ಗೆ ಹೋಗೋದು ಒಂದೇ, ಬೆಂಗಳೂರಲ್ಲಿ ಮೂ ಹದಿನೈದು ಕಿಲೋಮೀಟ್ರ್ ಟ್ರಾವೆಲ್ ಮಾಡೋದು ಒಂದೇ, ಅದಕ್ಕೆ ಕರ್ಕೊಂಡ್ಬಂದೆ.
ಹಾ
ಈಗ ನಾವು ಬಂದಿರೋದು ಅಲ್ಲಿ ತೋರಿಸು ಕ್ಯಾಮ್ರಾನ.
ಹ್ಮ್
ಈಗ ನಾನು ಬಿಲ್ಡ್ your own ಬರ್ಗರಿಗೆ ಕರ್ಕೊಂಬಂದಿದ್ದೀನಿ ನಿನ್ನ.
ಬಿಲ್ಡ್ your own burger.
ಹಾಂ, ನೀನು ಇಷ್ಟ ಬಂದಾಗ ಬರ್ಗರ್ನ ಬಿಲ್ಡ್ ಮಾಡ್ಕೋಬೋದು, ಆ ಥರ ಪ್ಲೇಸಿಗೆ ಕರ್ಕೊಂಬಂದಿದ್ದೀನಿ.
ಹ್ಮ್ ಏನ್ ಸ್ಪೆಷಲ್ ಇಲ್ಲಿ?
ಇಲ್ಲಿ ಬಿಗ್ ಬಾಸ್ ಮೈಕಿ ಗೊತ್ತಲ್ವಾ, ಅವ್ರದ್ದೇ ಇದು ಶಾಪು, ಈಗ ಹೊಸ್ದಾಗ ಓಪನ್ ಆಗಿರೋದು ನೋಡಿ.
ಹಾ, ಬಿಗ್ ಬಾಸ್ ಮೈಕಿ ಗೊತ್ತು. ಓ,
ಇನ್ನೊಂದು ಚಾಲೆಂಜ್ ಗೊತ್ತಾ ನಿಂಗೆ?
ಏನ್ ಚಾಲೆಂಜ್ ಅಪ್ಪ? ಚಾಲೆಂಜ್ ಕೊಡ್ತಾವ ನಮ್ಗೇನೆ
ಈಗ ಬಿಗ್ ಬಾಸ್ ಮೈಕಿಂದ ನೀನು ಹಾಂ ಬೆಂಗಳೂರು ಹುಡುಗ,
ಚಾಲೆಂಜ್ ನಮ್ಗೆ. ಮೈಸೂರು ಮೈಸೂರು ಹುಡುಗರು ವರ್ಸಸ್ ಬೆಂಗಳೂರು ಹುಡುಗರು. ಹಾ, ಹೇಳು.
ಈಗ ಬಿಗ್ ಬಾಸ್ ಮೈಕಿ ಹತ್ರ ನೀನು ಒಂದು ಫ್ರೀ ಬರ್ಗರ್ ಇಸ್ಕೊಡ್ಬೇಕು ನನಗೆ. ಹೆಂಗಾದ್ರೂ ಮಾಡಿ, ನೀನೇನು ಮಾಡ್ತೀಯ ನನಗೆ ಗೊತ್ತಿಲ್ಲ.
ಆಯ್ತು, ಈಸ್ಕೊಟ್ರೆ ಏನ್ ಕೊಡ್ತೀಯ?
ಅದ ಈಸ್ಕೊಟ್ರೆ ಒಂದು ನೂರು ರೂಪಾಯಿ ನಿನಗೆ ಕೊಡ್ತೀನಿ ನೋಡ.
ಸರಿ ಆಯ್ತು, ಡೀಲ್.
ಡೀಲ್.
ಓಕೆ.
ವಾಯ್ಸ್ ಒಂದ್ಸತಿ ಕೇಳಿ ನೋಡಿ.
Burger restaurant ಒಳಗೆ ಬಂದಿದೀವಿ. ಮೈಕಲ್ ಬ್ರೋ ಈಗ ಸದ್ಯಕ್ಕಿಲ್ಲ, ಅವರು ಬರ್ತಾ ಇದಾರೆ ಇವಾಗ. ಅವ್ರ ಹತ್ರನೇ ಕೇಳಬೇಕು ಅಂತ ಚಾಲೆಂಜ್ ಬೇರೆ ಮಾಡಿದಾನೆ. ಸೊ ಈ ಚಾಲೆಂಜ್ ಮಾಡೇ ಮಾಡ್ತೀನಿ, ಚಾಲೆಂಜ್ ಮಾಡೇ ಮಾಡ್ತೀನಿ.
All the best, all the best.
ಗುರು ಇವಾಗ ಫ್ರೀಯಾಗಿ ಬರ್ಗರ್ ಕೇಳಕ್ ಬಂದಿದೀನಿ, ಕೊಡ್ತಾರ ಇಲ್ವಾ ನೋಡೋದ. ಬ್ರೋ ಇವಾಗ ನಾವೊಂದು ಚಾಲೆಂಜ್ ಮಾಡ್ತಾ ಇದೀವಿ ಆಕ್ಚುಲಿ. ಇವಾಗ ನಿಮ್ಮ ಹತ್ರ ಒಂದು ಬರ್ಗರ್ ಕೇಳ್ತಾ ಇದೀವಿ ಫ್ರೀಯಾಗಿ.
ಓಕೆ ಓಕೆ
ಸೊ ನೀವು ಕೊಡ್ತೀರಾ ಬರ್ಗರ್ನ?
ಬ್ರೋ, ಅದು ಆಕ್ಚುಲಿ ನಾನು ನಾ ಬ್ರೋನ ಈ ರೀಸೆಂಟ್ಲಿ ಫಾಲೋ ಮಾಡಿದ್ದೀನಿ Instagram ಅಲ್ಲಿ. ಇವರು ತುಂಬಾ ರಿಸ್ಕ್ ಎಲ್ಲ ತಗೊಂಡು ಕನ್ನಡದಲ್ಲಿ ಚೆನ್ನಾಗಿ ವ್ಲಾಗ್ಸ್ ಎಲ್ಲ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಡೆಫಿನೆಟ್ಲಿ ಫ್ರೀ ಆಗಿ ಬರ್ಗರ್ ಕೊಡ್ತೀನಿ. ಸೊ ಬರ್ಗರ್ ಹಾಕಕ್ ಹೇಳ್ತೀನಿ ಇವಾಗ, ಅಂಡ್ ನಾನೇ ಹಾಕಿ ಕೊಡ್ತೀನಿ ಆಕ್ಚುಲಿ. ನೆಕ್ಸ್ಟ್
ಬ್ರೋ ಒಂದು ಫುಡ್ ಒಂದು ಟ್ರಕ್ ಅಲ್ಲಿ ಮಾಡ್ತಾ ಇರ್ತೀರಾ, ಸೊ ಇದು ನಿಮ್ಗೆ ಪ್ಯಾಷನ್ ಇತ್ತ ನಿಮ್ಗೆ ಮಾಡಕ್ಕೆ?
ನನಗೆ ಬರ್ಗರ್ ಅಂದ್ರೆ ಚಿಕ್ಕ ವಯಸ್ಸಿಂದ ತುಂಬಾ ಇಷ್ಟ ಬ್ರೋ. ಸೊ ಅದೇ ಬರ್ಗರ್ ನಾನೇ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದೆ. ನಮ್ಮ ಹತ್ರ ಸ್ಟಾರ್ಟಿಂಗ್ ಅಲ್ಲಿ ಬಜೆಟ್ ಇಲ್ಲ, ಸೊ ಅದಕ್ಕೋಸ್ಕರ ಟ್ರಕ್ ಅಲ್ಲಿ ಸ್ಟಾರ್ಟ್ ಮಾಡಿದೆ. ಇವಾಗ ಅಲ್ಲಿಂದ ಇವಾಗ ಒಂದು ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡೋಣ ಬ್ರೋ, ಎಲ್ಲ ಬೆಳೆಯೋದೇ ನನ್ನ ಕೆಲಸ.
ನಮ್ಮ ಮಣ್ಣಿನ ಮಗ ಅಂದ್ರೆ ಫ್ಲವರ್ ಅನ್ಕಂಡ್ರ ನೋಡಿ, ಇದೇ ತರ fire
Fire bro, definitely.
Fire fire. ಇನ್ನೊಂದು ನಿಮ್ಮ ರೆಸ್ಟೋರೆಂಟ್ ಅಲ್ಲಿ ಸುಮಾರು ಟೈಪ್ಸ್ ಆಫ್ ಕೆಚಪ್ಸ್ ಮಾಡ್ತೀರಾ ಅಂತ ಕೇಳ್ಪಟ್ಟೆ, ಯಾವ್ಯಾವ ತರ ಅದ್ರ ಬಗ್ಗೆ ಹೇಳ್ಬೋದು?
ಹೌದು. ಸೊ ಎಲ್ಲ ಬೇಸಿಕ್ಲಿ ಇಲ್ಲಿ ಎಲ್ಲ ನಾವೇ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ನನ್ನ ಟೇಸ್ಟ್ಗೆ ಏನು ಚೆನ್ನಾಗಿರುತ್ತೋ, ಸೊ ನಾ ಆ ಹೊಸ ಹೊಸ ಸಾಸಸ್ ಎಲ್ಲ ಟ್ರೈ ಮಾಡಿ ಮಾಡಿ ಮಾಡ್ತೀನಿ. ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಕಂಬೈನ್ ಮಾಡಿ ಮಾಡ್ತೀನಿ. ಸೊ ಇದುವರೆಗೆ ಒಂದು ಫೋರ್ ಸಾಸಸ್ಸೇ ಇತ್ತು. ಸೊ ಒಂದು ಸೌತ್ ಆಫ್ರಿಕನ್ ಸಾಸು, ಒಂದು ಸೌತ್ ಅಮೇರಿಕನ್ ಸಾಸು, ಒಂದು ನಾರ್ತ್ ಅಮೇರಿಕನ್ ಸಾಸು, ಮತ್ತೆ ಒಂದು ಬಾರ್ಬಿಕ್ಯೂ ಸಾಸ್, ನಾಲ್ಕು ಸಾಸ್ ಇತ್ತು. ಸೊ ಇವಾಗ ರೀಸೆಂಟ್ಲಿ ಜನ ಡಿಮಾಂಡ್ ಇಂದ ಇನ್ನ ಮೂರು ಹೊಸ ಸಾಸ್ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಸೊ ಒಂದು ದೇಸಿ ತಂದೂರಿ ಸಾಸ್ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಅದು ನಮ್ಮ ಇಂಡಿಯನ್ ಟೇಸ್ಟ್ಗೆ ತುಂಬಾ ಇವಾಗ ಚೆನ್ನಾಗಿ ರನ್ ಆಗ್ತಿದೆ.
ಬ್ರೋ ಇವಾಗ ನಾನು ಬರ್ಗರ್ ತಿನ್ನೋಕೆ ಮೈಸೂರಿಂದ ಬಂದಿದ್ದೀನಿ ಬೆಂಗಳೂರಿಗೆ, ಅದು ಎಚ್ ಎಸ್ ಆರ್ ಲೇಔಟ್ಗೆ ಬಂದಿದ್ದೀನಿ.
Okay okay
ನನಗೆ ಏನೋ ಕ್ಯೂರಿಯಸ್ ಇಂದ ಕಾಯ್ತಾ ಇದ್ದೀನಿ ಟೇಸ್ಟ್ ಹೆಂಗಿದೆ ಅಂತ.
okay okay
so ನನ್ಗೆ ಇಷ್ಟ ಆದ್ರೆ ನಾನು ಇಷ್ಟ ಅಂತಾನೆ ಹೇಳ್ತೀನಿ, ಅದು ನಿಮ್ಗೊಂಥರ inspiration.
okay thank you bro.
Guru H S R layout ಅಲ್ಲಿ built built your own burger ಅಂತ ಇದೆ ರೆಸ್ಟೋರೆಂಟು, ಮೈಕಿ ಬ್ರೋದು.
Ganesh bun
ಬಂದು ನೀವು ಒಂದ್ಸಲಿ ಟ್ರೈ ಮಾಡಿ, ಫಿದಾ ಆಗ್ತೀರಾ.
ಏಕ್ और ಬನ್.
ನಾನು ಕಾಯ್ತಾ ಇದ್ದೀನಿ ಈಗ ತಿನ್ನಕ್ಕೆ, ನೋಡೋಣ.
ಗುರು, ನೀವು ಬಂದು ಬರ್ಗರ್ ತಿಂದ್ರೆ ಆ ಟೇಸ್ಟ್ನ ಅವ್ರಿಗೆ ಒಂದು ರಿವ್ಯೂ ಮೂಲಕ ಹೇಳಿ. ಯಾಕೆ ಅಂತ ಅಂದ್ರೆ ನೀವು ಟೇಸ್ಟ್ ಹೇಳೋದ್ರಿಂದ ಹೆಂಗಿದೆ ಅಂತ ಅವ್ರಿಗೊಂಥರ ಇನ್ಸ್ಪಿರೇಷನ್. ನಿಮ್ ಸಪೋರ್ಟ್ ಇರಬೇಕು.
ಡೆಫಿನೆಟ್ಲಿ
ಯಾಕೆ ಅಂದ್ರೆ ನಮ್ಮ ಮಣ್ಣಿನ ಮಗ ಸಪೋರ್ಟ್ ಮಾಡಿ ಎಲ್ಲರೂ.
ಜನ ಜನ ಸಪೋರ್ಟ್ ಇಂದಾನೇ ಇಷ್ಟು ದೂರ ಬಂದಿದ್ದೀನಿ. ಎಷ್ಟು ಜನ ಸಪೋರ್ಟ್ ಮಾಡ್ತಾರೋ ಅಷ್ಟು ಇನ್ನ ಮುಂದೆ ಹೋಗ್ಬೋದು.
ಬ್ರೋ, ನೀವು ಇದನ್ನ ಯಾವ್ದ್ರಲ್ಲಿ ಸುಡೋದು? ಇದನ್ನ ಇದು ನೀವು ಯಾವ್ದ್ರಲ್ಲಿ ಸುಡೋದು ಅಂದ್ರೆ ಇದು ಚಾರ್ಕೋಲ್ ಚಾರ್ಕೋಲ್.
ಹ್ಮ್
ಓಕೆ
ಅಷ್ಟೇ, done bro.
ಓಕೆ, Finally ready ಆಗಿದೆ. ಇದು ಟೇಸ್ಟ್ ನೋಡೋಣ ಹೆಂಗಿದೆ ಅಂತ. ಯಾವ್ದು?
Go for this one. Cheers bro, ನಿಮ್ ಜೊತೆ ನಾನು ತಿಂತೀನಿ. ಚಿಯರ್ಸ್.
ಮಾತೇ ಇಲ್ಲ ಗುರು, ಸಖತ್ತಾಗಿದೆ ಎಲ್ಲ. ಬಿಲ್ಡ್ your own ಬರ್ಗರ್ಗೆ, ಬರ್ಗರ್ ರೆಸ್ಟೋರೆಂಟ್ಗೆ ಬನ್ನಿ. ನಮ್ಮ ಮೈಕಿ ಬ್ರೋ ಅವ್ರದ್ದೇ ಬೆಂಗಳೂರಲ್ಲಿ. ನಾನಂತೂ ಇದನ್ನ ತಿನ್ನಕ್ಕೆ ಮೈಸೂರಿಂದ ಬಂದಿದ್ದೀನಿ. ನಾನು ಪ್ರತಿ ಸತಿ ಬೆಂಗಳೂರಿಗೆ ಬಂದಾಗ್ಲೂ ನಾನು ಇಲ್ಲಿಗೆ ಒಂದ್ಸತಿ ವಿಸಿಟ್ ಕೊಡ್ತೀನಿ ಫಾರ್ ಶೋರ್ ಬ್ರೋ.
ಎಷ್ಟು ಟೈಮ್ ತಿಂದ್ರೂ ತಿಂತಾನೆ ಇರ್ಬೇಕಂತ ಇದೆ, ಸಕ್ಕತ್ತಾಗಿದೆ. Enjoy bro.
ಗುರು, ಅಂತೂ ಇಂತೂ ಬರ್ಗರ್ನ ಫ್ರೀಯಾಗಿ ತಗೊಂಡು ನಮ್ಮ ನನ್ನ ಫ್ರೆಂಡ್ ಕೊಟ್ಟಿದ್ದ ಚಾಲೆಂಜ್ನ ಕಂಪ್ಲೀಟ್ ಮಾಡಿದ್ದೀನಿ. ಏನ್ ಹಿಂಗ್ ಅನ್ಬಿಟ್ರೆ ಎಲ್ಲ ಎತ್ತು.
ಏನ್ ಎತ್ತಬೇಕು ಏನ್ ಎತ್ತಬೇಕು
ಅರ್ಥ ಆಯ್ತು ಅನ್ಸುತ್ತೆ.
ಕಾಸು ಕಣ, ನೂರು ರೂಪಾಯಿ ಎತ್ತು.
ನೋಡಿ ಗಾಯ್ಸ್, ನಿಮ್ ಕಣ್ ಮುಂದೆನೆ ಕೊಡ್ತಿದ್ದೀನಿ.
ಗುರು, ನೂರು ರೂಪಾಯಿ ಗೆದ್ಬಿಟ್ಟೆ.
ಬಾ, ಇದರಲ್ಲೇ ಏನಾರ ಕೊಟ್ಬಿಡು ಮಗ ನನಗೆ ನನಗೆ
ಯಾರಿಗೆ? ನೋ, ಇದು ನನಗೆ ಪೂರ್ತಿ ಹಂಡ್ರೆಡ್ ರುಪೀಸ್ ನನಗೆ.
ನನಗೆ ಕೊಟ್ಬಿಡು ಮಗ ಅದರಲ್ಲೇ.
ಆಚೆ ಅದ್ ನೋಡೋದು ಆಯ್ತು, ಅದ್ ಏನ್ ಮಾಡೋದ? ಹಾ ಗುರು, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಪ್ಲೀಸ್.
ನಿಮ್ ಸಪೋರ್ಟ್ ಇಲ್ಲ ಅಂದ್ರೆ ಏನೂ ಆಗಲ್ಲ. ಸೊ ಇದೇ ತರ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. ಒಂದೇ ಒಂದು ಸಬ್ಸ್ಕ್ರೈಬ್ ಬಟನ್ ಹಾಕಿ, ಸಬ್ಸ್ಕ್ರೈಬ್ ಬಟನ್.